Praise the Lord. Greetings to all in the name of our Lord and Savior Jesus Christ. Today's Bible verse, the Gospel according to St. John, chapter 14, verse 27. Peace is what I leave with you. It is my own peace that I give you. ಯೋಹಾನನು ಬರೆದ ಸುವಾರ್ತೆ 14ನೇ ಅಧ್ಯಾಯ 27ನೇ ವಚನ. ಶಾಂತಿಯನ್ನು ನಿಮಗೆ ಬಿಟ್ಟು ಹೋಗುತ್ತೇನೆ, ನನ್ನಲ್ಲಿರುವಂಥ ಶಾಂತಿಯನ್ನು ನಿಮಗೆ ಕೊಡುತ್ತೇನೆ. ಯೇಸುಸ್ವಾಮಿ ಈ ಲೋಕವನ್ನು ಬಿಟ್ಟು ಹೋಗುವ ಸಮಯವು ಬಂದಾಗ ಅದನ್ನು ತನ್ನ ಶಿಷ್ಯರ ಸಂಗಡ ಹಂಚಿಕೊಳ್ಳುತ್ತಾರೆ. ಆಗ ಆ ಮಾತನ್ನು ಕೇಳಿಸಿಕೊಂಡು ಶಿಷ್ಯರ ಹೃದಯವು ತತ್ತರಿಸಿ ಹೋಗಿತ್ತು. ಅವರು ಸದ್ದುಕಾಯರನ್ನು ಫರಿಸಾಯರನ್ನು ನೆನೆಸಿ ಕಳವಳಗೊಂಡಿದ್ದರು. ಆಗ ನಮ್ಮ ಕ್ರಿಸ್ತನು ಅವರನ್ನು ಪ್ರೀತಿಯಿಂದ ಸಂತೈಸಿ ಈ ಮೇಲಿನ ಮಾತನ್ನು ಹೇಳ್ತಾ ಇದ್ದಾರೆ. ಏನೆಂದರೆ, ಶಾಂತಿಯನ್ನು ನಿಮಗೆ ಬಿಟ್ಟು ಹೋಗುತ್ತೇನೆ, ನನ್ನಲ್ಲಿರುವ ಶಾಂತಿಯನ್ನು ನಿಮಗೆ ಕೊಡುತ್ತೇನೆ ಎಂಬುದಾಗಿ. ಹೌದು, ಈ ಲೋಕ ನಿಮಗೆ ಶಾಂತಿ ಕೊಡುವುದಿಲ್ಲ, ನನ್ನಲ್ಲಿರುವ ಶಾಂತಿಯನ್ನು ನಿಮಗೆ ಕೊಡುತ್ತೇನೆ. ಆದುದರಿಂದ ನಿಮ್ಮ ಹೃದಯವು ಕಳವಳಗೊಳ್ಳದೇ ಇರಲಿ, ಹೆದರದಿರಲಿ ಎಂಬುದಾಗಿ ಇಲ್ಲಿ ಯೇಸು ಸ್ವಾಮಿಯವರು ತನ್ನ ಶಿಷ್ಯರಿಗೆ ಸಾಂತ್ವನದ ಮಾತನ್ನು ಕೊಡ್ತಾ ಇದ್ದಾರೆ ಪ್ರಿಯರೇ. ಹೌದು, ನಮ್ಮ ಯೇಸು ಸ್ವಾಮಿ ಸಮಾಧಾನವನ್ನು ಕೊಡುವಂಥ ದೇವರು. ನ್ಯಾಯಸ್ಥಾಪಕರು 6:24ರಲ್ಲಿಯೂ ಕೂಡ ನಾವು ನೋಡ್ತೇವೆ. ಅಲ್ಲಿ ಗಿದ್ಯೋನನು ಯೆಹೋವನಿಗೋಸ್ಕರ ಒಂದು ಯಜ್ಞವೇದಿಯನ್ನು ಕಟ್ಟಿಸುತ್ತಾನೆ. ಕಟ್ಟಿ ಅದಕ್ಕೆ ಒಂದು ಹೆಸರಿಡ್ತಾನೆ. ಅದೇನೆಂದರೆ ಯೆಹೋವ ಶಾಲೋಮ್ ಎಂಬುದಾಗಿ. ಅಂದರೆ ಯೆಹೋವನು ಸಮಾಧಾನ ಕೊಡುವಂಥ ದೇವರು, ನಮ್ಮ ದೇವರು ಸಮಾಧಾನಕರ್ತನು ಎಂಬುದಾಗಿ ಇದರ ಅರ್ಥವಾಗಿದೆ ಪ್ರಿಯರೇ. ಈ ಲೋಕವು ಸಮಾಧಾನಕ್ಕಾಗಿ ಹಂಬಲಿಸುತ್ತಾ ಇದೆ, ಆದರೆ ಯಾರೂ ಸಮಾಧಾನವನ್ನು ಕೊಡಲಿಕ್ಕೆ ಸಾಧ್ಯವಿಲ್ಲ. ಪ್ರತಿಯೊಬ್ಬ ಮನುಷ್ಯನು ಸಮಾಧಾನದಿಂದ ಜೀವಿಸಲಿಕ್ಕೆ ಪ್ರಯತ್ನ ಮಾಡುತ್ತಾನೆ. ಆದರೆ ದೇವರ ಮಕ್ಕಳಾಗಿರುವ ನಮಗೆ ದೇವರು ಕೊಟ್ಟಿರುವ ವಾಗ್ದಾನ ಏನೆಂದರೆ ನಿಮಗೆ ಸಮಾಧಾನವಾಗಲಿ ಎಂಬುದಾಗಿ. ಹೌದು, ನಮ್ಮ ದೇವರು ಸಮಾಧಾನ ಪ್ರಧಾನ ಆದಂಥ ಅರಸನು. ಆತನು ಸಮಾಧಾನದ ಪ್ರಭುವಾಗಿದ್ದಾನೆ. ಆತನು ತನ್ನ ಮಕ್ಕಳಿಗೆ ಸಮಾಧಾನವನ್ನು ಕೊಡುತ್ತಾನೆ. ನಮ್ಮ ದೇವರು ನಮಗೆ ವಾಗ್ದಾನವನ್ನು ಕೊಟ್ಟಿದ್ದಾರೆ. ರೋಮ 15:33ರಲ್ಲಿ ನನ್ನ ಪ್ರಿಯ ರಕ್ಷಕನಾದ ದೇವರೇ ನಮಗೆ ಸಮಾಧಾನದ ದೇವರಾಗಿದ್ದಾನೆ ಎಂಬುದಾಗಿ ದೇವರ ವಾಕ್ಯ ತಿಳಿಸಲ್ಪಡ್ತಾ ಇದೆ ಪ್ರಿಯರೇ. ಹೌದು, ನಮ್ಮ ದೇವರು ನಮಗೆ ಸಮಾಧಾನವನ್ನು ಅನುಗ್ರಹಿಸುತ್ತಾರೆ. ಈ ಸಮಾಧಾನವನ್ನು ಲೋಕದಲ್ಲಿ ಎಲ್ಲೂ ನಮಗೆ ಕೊಂಡುಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ಯಾವ ಅಂಗಡಿಯಲ್ಲಿಯೂ ಕೂಡ ಈ ಸಮಾಧಾನ ನಮಗೆ ದೊರೆಯಲಿಕ್ಕೆ ಸಾಧ್ಯವಿಲ್ಲ. ಕೇವಲ ನಮಗೆ ಸಮಾಧಾನ ದೊರೆಯುವಂಥದ್ದು ನಮ್ಮ ಕರ್ತನ ಬಳಿ ಮಾತ್ರ. ಕರ್ತನು ನಮಗೆ ಶರೀರದ ಸ್ವಸ್ಥತೆಯನ್ನು ಅನುಗ್ರಹಿಸುತ್ತಾರೆ, ರಕ್ಷಣೆಯನ್ನು ಅನುಗ್ರಹಿಸುತ್ತಾರೆ. ಅಷ್ಟೇ ಅಲ್ಲ, ಅದರ ಜೊತೆಗೆ ನಮಗೆ ಸಮಾಧಾನವನ್ನು ಕೂಡ ಕೊಡುವಂಥ ದೇವರಾಗಿದ್ದಾರೆ. ಮತ್ತಾಯ 11:28ರಲ್ಲಿ ದೇವರು ಈ ರೀತಿ ಕರೆಯುತ್ತಾ ಇದ್ದಾರೆ, ಎಲೇ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡುತ್ತೇನೆ ಎಂಬುದಾಗಿ. ಹೌದು, ವಿಶ್ರಾಂತಿಯ ಪದದ ಅರ್ಥ ಸಮಾಧಾನ ಎಂಬುದಾಗಿಯೂ ಕೂಡ ನಾವು ತಿಳಿದುಕೊಳ್ಳುತ್ತೇವೆ ಪ್ರಿಯರೇ. ನಮ್ಮ ದೇವರು ನಮಗೆ ಶಾಂತಿಯನ್ನು ಕೊಡುತ್ತೇನೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ನಮ್ಮ ದೇವರು ನಮಗೆ ಸಮಾಧಾನವನ್ನು ಕೊಡುತ್ತೇನೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ನನ್ನ ಪ್ರಿಯ ದೇವ ಜನರೇ, ಇವತ್ತು ನೀವು ಲೋಕದಲ್ಲಿ ಶಾಂತಿ ಇಲ್ಲದಾಗಿ ಪರಿತಪಿಸ್ತಾ ಇದ್ದೀರಾ, ಸಮಾಧಾನವಿಲ್ಲದಾಗಿದೆಯಾ? ಎಲ್ಲೂ ನಿಮಗೆ ಸಮಾಧಾನ ಸಿಗಲಿಕ್ಕೆ ಸಾಧ್ಯವಿಲ್ಲ. ಕೇವಲ ಕ್ರಿಸ್ತನ ಬಳಿ ನಿಮಗೆ ಸಮಾಧಾನ ದೊರೆಯುವಂಥದ್ದಾಗಿದೆ. ದೇವಾಲಯಕ್ಕೆ ಹೋಗಿ ಪ್ರಾರ್ಥನೆ ಮಾಡಿರಿ, ನಿನ್ನ ಒಳಗಿನ ಕೋಣೆಗೆ ಹೋಗಿ ದೇವರ ವಾಕ್ಯವನ್ನು, ಸತ್ಯವೇದವನ್ನು ತೆರೆದು ವಾಕ್ಯವನ್ನು ಓದಿರಿ. ದೇವರು ವಾಕ್ಯಗಳ ಮೂಲಕವಾಗಿ ನಿನ್ನೊಟ್ಟಿಗೆ ಮಾತನಾಡುತ್ತಾರೆ. ತನ್ನಲ್ಲಿರುವ ಶಾಂತಿಯನ್ನ ನಿಮಗೆ ದಯಪಾಲಿಸುತ್ತಾರೆ. ಆತನು ಸತ್ತು ಮೃತ್ಯುಂಜಯನಾಗಿ ಎದ್ದು ಬಂದ ಮೇಲೆ ತನ್ನ ಶಿಷ್ಯರಿಗೆ ನಿಮಗೆ ಸಮಾಧಾನವಾಗಲಿ ಎಂಬುದಾಗಿ ಹೇಳಿದಂತೆ ಇಂದು ನಿಮಗೂ ಕೂಡ ತನ್ನ ಸಮಾಧಾನವನ್ನು ಅನುಗ್ರಹಿಸುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ಇಂದು ನೀವು ಕೊಟ್ಟಿರುವ ವಾಕ್ಯಕ್ಕೋಸ್ಕರ ಸ್ತೋತ್ರಪ್ಪ. ನನ್ನಲ್ಲಿರುವ ಶಾಂತಿಯನ್ನು ನಿಮಗೆ ಕೊಡುತ್ತೇನೆ ಎಂಬುದಾಗಿ ಹೇಳಿದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿಪ್ಪ. ಇಂದು ಅನೇಕರು ಶಾಂತಿ ಇಲ್ಲದೆ ಅಸಮಾಧಾನದಿಂದ ಜೀವಿಸ್ತಾ ಇದ್ದಾರೆ ಕರ್ತನೆ. ಅಂಥವರಿಗೆ ಶಾಂತಿಯನ್ನು ಅನುಗ್ರಹಿಸಪ್ಪ, ಸಮಾಧಾನವನ್ನು ಕೊಡು ಸ್ವಾಮಿ. ಅವರ ಜೊತೆಗೆ ನೀನಿರು ಸ್ವಾಮಿ, ಅವರಿಗೆ ನೀನು ಮಾತನಾಡಪ್ಪ, ನೀನು ಅವರಿಗೆ ಸಮಾಧಾನವಾಗಲಿ ಎಂಬುದಾಗಿ ಹೇಳಿ ಸಂತೈಸಿ ಕಾಪಾಡಿ ನಡೆಸಬೇಕಾಗಿ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೆನ್.